ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಅಂತಲೇ ಅನ್ಬೋದು. ಏನಕ್ಕೆ ಅಂತಂದರೆ ಇವತ್ತು ಇಂಡಿಪೆಂಡೆನ್ಸ್ ಡೇ. ನಿಮಗೆಲ್ಲ ಹೇಳ್ತಿದ್ನಲ್ವ, ವೆಲ್ ನೋನ್ ಯೂಟ್ಯೂಬರ್ ಒಬ್ಬರು ರೈಡಿಗೆ ಜಾಯ್ನ್ ಆಗ್ತಾರೆ ಅಂತ. ಸೊ ಅವ್ರು ಇವತ್ತು ಬರ್ತಾಯಿದ್ದಾರೆ. ಯಾರು ಏನು ಎತ್ತ ಅಂತ ನಿಮಗೆ ಅವ್ರು ಬಂದಾಗ ಹೇಳ್ತೀನಿ.
ನೋಡಿ ಬಂದರು.
ಓ ವೀಲಿಂಗ್ ಅವ್ರು ಬಂದ್ರಪ್ಪ ಮುಂದೆನ, ಅವ್ರನ್ನ ದಾಟ್ ಮುಂದೆ ಹೊಂಟೋಗ್ಬಿಡೋಣ, ಸುಮ್ಮನೆ ಯಾಕೆ ರಿಸ್ಕು. ನಾನು ಮುಂದೆ ಹೊಂಟೋಗ್ತೀನಿ ಇರು. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವೀಡಿಯೋಗೆ ಸ್ವಾಗತ. ಸೊ ಇವತ್ತಿನ ವೀಡಿಯೋಲಿ ನಾವು ಒಂದು ರೈಡ್ ಹೋಗ್ತಾ ಇದ್ದೀರಿ. ವೀಕೆಂಡ್ ಅಲ್ಲ, ವೀಕ್ ಡೇ. ಆದ್ರೂ ವೀಕೆಂಡ್ಗಿನ್ನ ಜಾಸ್ತಿ ಬೈಕ್ಸು ಇವತ್ತು ಕಾಣಿಸುತ್ತೆ. ಏನಕ್ಕೆ ಅಂತಂದರೆ ಇವತ್ತು ಇಂಡಿಪೆಂಡೆನ್ಸ್ ಡೇ. ಇನ್ನೊಂದೇನು ಅಂದರೆ ನಿಮಗೆಲ್ಲ ಹೇಳ್ತಿದ್ನಲ್ವ, ವೆಲ್ ನೋನ್ ಯೂಟ್ಯೂಬರ್ ಒಬ್ಬರು ರೈಡಿಗೆ ಜಾಯ್ನ್ ಆಗ್ತಾರೆ ಅಂತ. ಸೊ ಅವ್ರು ಇವತ್ತು ಬರ್ತಾಯಿದ್ದಾರೆ. ಯಾರು ಏನು ಎತ್ತ ಅಂತ ನಿಮಗೆ ಅವ್ರು ಬಂದಾಗ ಹೇಳ್ತೀನಿ. ಸೊ ಎಸ್ ಬನ್ನಿ. ಆಲ್ಮೋಸ್ಟ್ ಆಲ್ 5:20 ಆಗಿದೆ. 5 o'clock ಬಿಡಬೇಕಾಗಿದ್ದು. ಆದರೆ ಏನು ಮಾಡೋದು ಗೊತ್ತಲ್ಲ, ನಾವು ಮೊದಲೇ ಲೇಟು. ಅದರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಇವಾಗ ಎದ್ದಿದ್ದಾರೆ, ಏನು ಪರವಾಗಿಲ್ಲ. ಸೊ ಬನ್ನಿ, ಗಾಡಿನ ಒಂಚೂರಿಂದ ಎತ್ಕೊಂಡು ವಾಮಪ್ ಇಟ್ಬಿಡೋಣ. ಹೌದು, ಇವತ್ತು ಎಲ್ಲಿಗೆ ಹೋಗ್ತೀರಿ ಅಂತಲೂ ಹೇಳಿರಲಿಲ್ಲ. ಸೊ ಡೆಸ್ಟಿನೇಷನ್ ಬಂದು ಬಿಗ್ ಬೇ ಅಂತ ಇರೋದು. ಆಲ್ಮೋಸ್ಟ್ ಆಲ್ 8 ಮೆಂಬರ್ಸ್ ಬಿಡೋದಿಲ್ಲ. ಅದಾದಮೇಲೆ ಡೈರೆಕ್ಟ್ ಬಿಗ್ ಬೇಗೇ 2-3 ಜನ ಬರ್ಬೋದು. ಸೊ ಅವರು ತುಂಬ ದೂರ ಇರೋದು. ಸೊ ಅದಕ್ಕೆ ಡೈರೆಕ್ಟಾಗಿ ಬಿಗ್ ಬೇಲೇ ಸಿಗ್ತೀನಿ ಅಂತ ಅಂದಿದ್ದಾರೆ. ಮನೆಯಿಂದನೇ ಆಲ್ಮೋಸ್ಟ್ ಆಲ್ 4 ಮೆಂಬರ್ಸ್ ಅನ್ನಲ್ವ, ನಾನು, ತಿಲಕು, ನಿಖಿಲು, ಪ್ರತಾಪಣ್ಣ. ಪ್ರತಾಪಣ್ಣ ಆಲ್ರೆಡಿ ಫ್ಯೂಲ್ ಹಾಕ್ಸೋಕೆ ಹೋಗಿದ್ದಾರೆ. ಇನ್ನು ಟೋಲ್ ಹತ್ರ ಹೋಗಿದ್ದಾದಮೇಲೆ ವೆಲ್ ನೋನ್ ಯೂಟ್ಯೂಬರ್ ಇದ್ದಾರಲ್ಲ ಅವರು, ಮಹೇಶು, ಲಿಖಿತು ಮತ್ತು ರಕ್ಷಿತ್ ಅಂತ ಇದ್ದಾರೆ. ವೈಟ್ ಕಲರ್ Hayabusa ಬ್ರಾಕ್ಸ್ ಎಕ್ಸಾಸ್ಟು. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು. ಹಂಗೆ ಪ್ಲ್ಯಾನ್ ಮಾಡ್ತಿದ್ರೆ ಹಂಗೆ ಮೆಸೇಜ್ ಮಾಡಿದ್ರು, ಹಂಗೆ ಕಳಿಸ್ದೆ, ಬರ್ತೀನಿ ಅಂತ ಅಂದಿದ್ದಾರೆ. ಸೊ ಅವರು ಎದ್ದಿದ್ದಾರೇನೋ ಗೊತ್ತಿಲ್ಲ. ಮೆಸೇಜ್ ಮಾಡಿ ನೋಡಿದೆ ಇನ್ಸ್ಟಾಗ್ರಾಮಲ್ಲಿ, ಏನೂ ರಿಪ್ಲೈ ಇಲ್ಲ. ಸೊ ಬನ್ನಿ ನೋಡೋಣ, ಟೋಲ್ಗೇಟ್ ಹತ್ರ ಕಾಯೋಣ. ಇವಾಗ ತಕ್ಷಣಕ್ಕೆ ಗಾಡಿನ ವಾರ್ಮಪ್ಗೆ ಬಿಡೋಣ. ಅದರಲ್ಲಿ ಏನೇನು ಚೇಂಜಸ್ ಇರುತ್ತೆ ಅಂತ ನೋಡಬೇಕು ಇವತ್ತು. ಗಾಡಿದು ಒಂದು ಸ್ವಲ್ಪ ಇಶ್ಯೂ ಇತ್ತು. ಆ ವಿಡಿಯೋ ನನ್ನ ಪ್ರಕಾರ ನಿಮಗೆ ಈ ವಿಡಿಯೋ ಆದಮೇಲೆ ಬರುತ್ತೆ. ಅದನ್ನೆಲ್ಲ ಚೆಕ್ ಮಾಡಿಸ್ಕೊಂಡು ನಾನು XP 100 ಹಾಕ್ಸಿದ್ದೀನಿ. ಸೊ ಎಥನಾಲ್ ಎಲ್ಲ ಫುಲ್ ಜಾಸ್ತಿ ಆಗಿದೆ, ಹೆಂಗೆ ಏನು ಎತ್ತ ಅಂತ ನೀವು ಕೇಳ್ತಾ ಇರ್ಬೋದು. ನನಗೂ ಅಷ್ಟು ನೀಟಾಗಿ ಐಡಿಯಾ ಎಲ್ಲ ಹೇಳ್ಬೇಕಂದ್ರೆ. ಸೊ E20 support ಮಾಡುತ್ತೆ ಅಂತ ಅಲ್ಲಿತ್ತು, ಗೊತ್ತಿಲ್ಲ. ನಾನು ಇನ್ನೊಂದ್ಸಲ ವೆರಿಫೈ ಮಾಡಿಕೊಂಡು ನಿಮಗೆ ಕೆಳಗಡೆ ಸಬ್ ಟೈಟಲ್ಸಲ್ಲಿ ಹಾಕಿರ್ತೀನಿ. ಆಲ್ಮೋಸ್ಟ್ ಆಲ್ ZX 10 E10 ಅಂತ ಇರೋದು. ಸೊ ನನಗೂ ಅಷ್ಟು ನೀಟಾಗಿ ಐಡಿಯಾ ಇಲ್ಲ. ಅದರಲ್ಲಿ ಬೇರೆ ಗಾಡಿ ಒಂಚೂರು ಸೌಂಡ್ ಬರ್ತಿತ್ತು. ಸೇಮ್ ಮಹೇಶ್ಗೂ ಇದೇ ಥರ ಆಗಿದ್ದಕ್ಕೆ XP 100 ಹಾಕ್ಸಿ, ರಸ್ಟ್ ಏನಾದರೂ ಇದ್ದರೆ ಹೋಗುತ್ತೆ ಅಂತ ಅಂದಿದ್ರು. ಅದಕ್ಕೆ XP 100 ಹಾಕ್ಸಿದ್ದೀನಿ. ನೋಡೋಣ, ಆ ಇಶ್ಯೂ ಬಂದಿಲ್ಲ. ಮತ್ತೆ ವಾಪಸ್ ಬರೋಕೆ ಬಂತು, ಮತ್ತೆ ಬಂದೆ, ಮತ್ತೆ ಅದೊಂಥರ ದೊಡ್ಡ ತಲೆನೋವು. ನಿಮ್ಗೆ ಆ ವೀಡಿಯೋಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಗಾಡಿ ವಾರ್ಮಪ್ ಆಗ್ತಾ ಇರಲಿ, ನಂದೇನಿಲ್ಲ, ಎಲ್ಲ ರೆಡಿ ಆಗಿದ್ದೀನಿ. ಸೊ ನಮ್ಮ ಬಾಯ್ಸ್ ಎಲ್ಲ ಬಂದಿದ ತಕ್ಷಣ ಬಿಡೋದಷ್ಟೇ. ಸೊ ಒಂದು 5-10 ಮಿನಿಟ್ಸ್ ಆದಮೇಲೆ ಸಿಗೋಣ. Good morning. So ಬನ್ನಿ, ನಿಖಿಲ್ ಅವರು ಸ್ವಲ್ಪ ದೂರದಲ್ಲಿದ್ರೇ ಸಾಕು, ಗೊತ್ತಾಗ್ಬಿಡುತ್ತೆ.
ಪ್ರತಾಪಣ್ಣ ಇಲ್ಲಿದ್ದಾರೆ, ಸರಿಯಾಗಿ ಬೈಕೊಂಡಿರ್ತಾರೆ. ಇಲ್ಲಕ್ಕೂ ಇವರೆಲ್ಲ ಡೈರೆಕ್ಟು. ಆಹಾ ಹಾ, ಓಹ್, ಸೌಂಡ್ ಸೌಂಡ್ ಸರಿ ಕೇಳಿಸುತ್ತೆ. ಓ, ನಮ್ಮ RX ಗ್ಯಾಂಗೆಲ್ಲ ಹೋಗ್ತಾ ಇದೆ ಮುಂದೆ, ವೀಲಿಂಗ್ ಗ್ಯಾಂಗು. ಅವ್ರು ನಮ್ಮ ಗಾಡಿಗಳಿಗೆ ಅಡ್ಡ ಬರ್ದಿರ ಇದ್ರೆ ಸಾಕು, ಸುಮ್ಮನೆ ಯಾಕೆ ತಲೆನೋವು. ಸೊ ಆ ವೆಲ್ ನೋನ್ ಯೂಟ್ಯೂಬರು ಎಲ್ಲರಿಗೂ ಗೊತ್ತೇ ಇರ್ತಾರೆ. ಸೊ ನನಗಂತೂ ತುಂಬ ಎಕ್ಸೈಟಿಂಗ್ ಅವ್ರ ಕಂಟೆಂಟ್ ನೋಡೋದಕ್ಕೆ. ಸಖತ್ ಅಡ್ರೆನಲಿನ್ ರಶ್ ಆಗ್ತಾ ಇರುತ್ತೆ ಅವರು ಓಡಿಸ್ತಾ ಇದ್ರೆ. ಇವಾಗಿರೋ ಬೈಕಿನ ಪ್ರೀವಿಯಸ್ ಬೈಕ್ ವ್ಲಾಗ್ಸ್ ಎಲ್ಲ ನೋಡ್ತಾ ಇದ್ದೆ. ಸೊ ಬನ್ನಿ ಟೋಲ್ ಹತ್ರ ಹೋಗೋಣ, ಡೈರೆಕ್ಟಾಗಿ ನಮಗೆ ಎಲ್ಲರೂ ಅಲ್ಲೇ ಸಿಗ್ತಾರೆ. ನೋಡಿ, ಆಲ್ಮೋಸ್ಟ್ ಅಲ್ಲೆಲ್ಲ ಇವತ್ತಂತೆ ಹೆವಿ ಟ್ರಾಫಿಕ್ ಇರುತ್ತೆ. ಫ್ರೈಡೇ ಅಲ್ವಾ, Independence Day, Saturday Sunday leave ಇರುತ್ತೆ, ಕಂಟಿನ್ಯೂಸ್ ಆಗಿ 3 ಡೇಸ್ ಸಿಗುತ್ತೆ. ಅದಕ್ಕೆ ಎಲ್ಲರೂ ಅವ್ರವ್ರ ಊರುಗಳು ಅದು ಇದು ಅಂತ ಹೋಗ್ತಿದ್ದಾರೆ. ಅದಕ್ಕೆ ಜಾಸ್ತಿ ವೆಹಿಕಲ್ಸ್ ಇದೆ. ಅದರಲ್ಲಿ ಜಾಸ್ತಿ ಜನ ಇವಾಗ ರೈಡು ಮಾಡೋಕ್ಕೋಗಲ್ಲ, ಯಾಕೆ ಅಂದರೆ ವೀಲಿ ಗ್ಯಾಂಗ್ಗಳೆಲ್ಲ ನೋಡಿದ್ರಲ್ವ, ಅವ್ರು ಹೆಂಗಂದ್ರೆ ಹೆಂಗೆ ಓಡಿಸ್ತಾರೆ, ಅವ್ರು ಅಡ್ಡ ಗಿಡ್ಡ ನುಗ್ಗಿದ್ರು ಅಂದರೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಎಲ್ಲರೂ ಆಲ್ಮೋಸ್ಟ್ ಆಲ್ ವೀಕೆಂಡ್ ಶಿಫ್ಟ್ ಮಾಡ್ಕೊಂಡಿರ್ತಾರೆ. ನೋಡೋಣ ಬನ್ನಿ, ನನ್ನ ಮಹೇಶು ಎಲ್ಲರೂ ಬರಬೇಕು. ಅವ್ರು ಬಂದಾದ್ಮೇಲೆ ಡೈರೆಕ್ಟಾಗಿ ಸಿಗೋಣ.
ಸೊ ನೋಡಿ, ಪ್ರತಾಪ್ ಅಣ್ಣನಿಗೆ ಈ ಥರ ಕೀಚನ್ ಸಿಕ್ಕಿದ್ರೆ ಹೇಳಿ ಅಂತಂದೆ. ಮಹೇಶ್ ಗಾಡಿಯಲ್ಲಿ ನೋಡಿ ನೋಡಿ ಇಲ್ಲಿದೆಯಲ್ಲ, ಸೇಮ್ ಇದೇ ಥರ ಬೇಕು ಅಂತ ಹೇಳಿದೆ. ತೊಗೊಂಬಂದಿರ್ ಮತ್ತೆ ಇದು ಕೊಟ್ಟಿದ್ದಾರೆ. Mahesh, look at this, I got the key tag. ನೋಡಿ ಬಂದರು, ಇನ್ಯಾರು ಅಲ್ಲ, ಹರ್ಷ ಕ್ಯಾಪ್ಟನ್. ಸೊ ಬನ್ನಿ, ಅವ್ರನ್ನ ಮಾತಾಡ್ಸ್ಕೊಂಡು ಹಂಗೆ ಬಿಡೋಣ.
ಸೊ ಎಸ್, ಆಲ್ಮೋಸ್ಟ್ ಆಲ್ ಏನೋ ಟೈಮು 6:46 ತಾನ್ ಅಷ್ಟೊತ್ತಿಗೆಲ್ಲ ರೀಚ್ ಆಗಿಬಿಡ್ಬೇಕಾಯಿತು 6:30ಗೆಲ್ಲ. ಕ್ರೇಜಿ ಲೈನಪ್ ತೋರಿಸ್ತೀನಿ ನೋಡಿ. ಸೊ ತಿಲಕ್ದು Z900 ಇದೆ, ಹರ್ಷ ಕ್ಯಾಪ್ಟನ್ ಇಲ್ಲ ಹರ್ಷ ವ್ಲಾಗ್ಸ್ ಅವ್ರದ್ದು ZX 10R ಇದೆ. ಮತ್ತು ನಮ್ಮ ಮಹೇಶ್ದು 25th anniversary Hayabusa, ಆಮೇಲೆ ನಿಖಿಲ್ ಅವ್ರದ್ದು ಫುಲ್ ಸಿಸ್ಟಮ್ ಆರು Z900, ಮತ್ತು ಪ್ರತಾಪಣ್ಣಂದು ZX 10R, ಮತ್ತು ನನ್ನ Hayabusa. ಲಿಖಿತು ನನ್ನ ವೀಡಿಯೋಸ್ನ ಸೀರಿಯಸ್ ಆಗಿ ತೊಗೊಂಡು ಸ್ಟಾಕಿಗೆ ಚೇಂಜ್ ಮಾಡಿಬಿಟ್ಟಿದ್ದಾನೆ. ನನ್ನ ರಿಗ್ರೆಟ್ ಕಣ್ಣಲ್ಲಿ ಕಾಣಿಸ್ತಾ ಇದೆ. ಸೊ ಎಕ್ಸಾಸ್ಟ್ ಬಂದು ತಿಲಕ್ ಗಾಡಿಯಲ್ಲಿ ಯಾರೋ ಇದೆ, ಸೊ ಹರ್ಷ ಅವ್ರ ಗಾಡಿಯಲ್ಲಿ SC, ಇನ್ನು ನಿಖಿಲ್ ಅವರು ಯಾರೋ ಫುಲ್ ಸಿಸ್ಟಮು, ಇನ್ನೆಲ್ಲರೂ ಕಂಪ್ಲೀಟ್ಲಿ ಸ್ಟಾಕ್ ಬಾಯ್ಸ್ ನಾವು. ಸೊ ಬನ್ನಿ, ಏನಿಲ್ಲ ಇಲ್ಲಿ ಬಿಡ್ತೀರಿ. ಡೈರೆಕ್ಟ್ ಸ್ಟಾಪ್ ಬಂದು ನಂದಿ ಉಪಚಾರ ಹತ್ರ. ಸೊ ನಾನು ಟೈರ್ ಪ್ರೆಷರ್ ಚೆಕ್ ಮಾಡಿಸ್ಬೇಕು, ಮಹೇಶು ಫಿಲಪ್ ಮಾಡಿಸ್ಬೇಕು, ಮತ್ತು ತಿಲಕ್ಕು ಅವನು ಟೈರ್ ಪ್ರೆಷರನ್ನೇ. ಸೊ ಎಸ್, ಬನ್ನಿ ಓಡೋಣ. ಅದರಲ್ಲಿ ಬೇರೆ ಮಹೇಶ್ ಕೈಯಲ್ಲಿ ಕವಾಸಾಕಿದು ಚೈನ್ ಲೂಪ್ ತರಿಸಿ, ಅಲ್ಲಿ ನೋಡಿ ಗ್ರೀನ್ ಕಲರ್ ಹೆಂಗಿದೆ, ಎಷ್ಟು ಗ್ರೀನ್ ಆಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ಹಾಂ, ದೇವ್ರೇ ಕಾಪಾಡಪ್ಪ. ಸೊ ಬನ್ನಿ ಹೊರಡೋಣ. ರೈಡ್ ಸ್ಟಾರ್ಟ್ ಆಗ್ತಿದೆ 7 o'clockಗೆ. 4 ಗಂಟೆಗೆ ಎದೊಳಿದ್ದು ನಾವು. Crazy late but crazy fun ಇರುತ್ತೆ. ಬನ್ನಿ, ಆಲ್ಮೋಸ್ಟ್ ಆಲ್ ಎಲ್ಲ Z900s ಇದೆ ನಮ್ಮ ಗ್ರೂಪಲ್ಲಿರೋ ಎಲ್ಲ ಬಂದಿದ್ದಾರೆ ಇವತ್ತು. ಅದರಲ್ಲಿ ಹರ್ಷ ಅವ್ರು ಬಂದಿರೋದ್ರಿಂದ ಇನ್ನೂ ದೊಡ್ಡ ಸ್ಪೆಷಲ್ ರೈಡ್ ಇವತ್ತು. ಯೂಸರ್ 1ಕ್ಕೆ ಶಿಫ್ಟ್ ಆಗೋಗೋಣ. ಕ್ರೇಜಿ ವೆದರ್ ಇದೆ ಹೋಗಿ. ಆಲ್ರೆಡಿ ಯಾವುದೋ ವೀಲಿಂಗ್ ಹೆಂಗೆ ವಾಪಸ್ ಬರ್ತಾ ಇದೆ. ಓ ಕ್ರೇಜಿ, ಟಾಕಲ್ಲೇ ಸರಿಯಾದ ಸೌಂಡು. ಓ ವೀಲಿಂಗ್ ಅವ್ರು ಬಂದ್ರಪ್ಪ ಮುಂದೆನ. ಅವ್ರನ್ನ ದಾಟ್ ಮುಂದೆ ಹೊಂಟೋಗ್ಬಿಡೋಣ, ಸುಮ್ಮನೆ ಯಾಕೆ ರಿಸ್ಕು. ಓಹೋ, ಬೇಜಾನ್ ಜನ ಇದ್ದಾರೆ. ಬೇಕಾ ಇವೆಲ್ಲ? ಅದು ಹೆಂಗಂದ್ರೆ ಹಂಗೆ ಎಳೆಯೋದು. ಓಹೋ, ಇದೇನು ಕಾರ್ಗಳಿಗೆಲ್ಲ ಅಡ್ಡ ಹಾಕೊಂಡು ವೀಲಿಂಗ್ ಹೊಡಿತಾ ಇದ್ದಾರೆ. ಯಾವುದು ತಲೆನೋವಪ್ಪ ಇವ್ರದ್ದು. ಪಾ, ನಾನು ಮುಂದೆ ಹೊಂಟೋಗ್ತೀನಿ ಇರು. ಓ ಕ್ರೇಜಿ.
So ಮತ್ತೆ ಇವಾಗ ತಿಲಕ್ದು POV ಹಾಕಿದೀನಿ. ಸೊ ನಮ್ಗೆ ಫ್ಲೈ ಬೈ ಕೊಟ್ಟೆ ಹಂಗೆ ಮುಂದೆ ಬರುವಾಗ ಒಂದು ಸ್ಮಾಲ್ ಕ್ಲೋಸ್ ಕಾಲ್ ಆಯ್ತು. ಕ್ಲಿಪ್ ಹಾಕ್ತೀನಿ, ಹೋಗಿ ನೋಡ್ಕೊಂಬನ್ನಿ.
ಇವ್ರದ್ದು ಯಾವ್ದಪ್ಪ ತಲೆನೋವಿದು. ಅದು ಅಲ್ಲಲ್ಲಿ ಅಡ್ಡ ಹಾಕೊಂಡು ನೋಡಿ, ಆಪೋಸಿಟಲ್ಲಿ ಬರ್ತಾರ ಅದು. ಇದಕ್ಕೆ ಸ್ಟಾಪು ಕೇಳಿ ನೋಡೋಣ. ಯಾಕೆ ಅಡ್ಡ ಬಂದ? ಬ್ಯೂಟಿಫುಲ್ ಡೇಟೋನ ಬೇರೆ ಇದೆ. ಏನಪ್ಪ ಈ ಗಾಡಿ ತೊಗೊಂಡಿದ್ದಾದ್ಮೇಲೆ ನನಗೆ ಅದೇನೋ ಡೇಟೋನ ನೋಡಿದಾಗೆಲ್ಲ ಒಳ್ಳೆ ಚಿಕ್ಕ ಹುಡುಗಿ ಥರ ಕಿರಿಸ್ತಾ ಇರ್ತೀನಿ. ಕ್ರೇಜ್ ಇಲ್ಲೇನು ಮಹೇಶ್ ಅಂತೂ. ಓ ಕ್ರಿಸ್ಪಿ ಶಿಫ್ಟ್ ಅಂತೂ. ದೇವನಹಳ್ಳಿ ಇಲ್ಲಿ ಲೆಫ್ಟು, ಸ್ಲೋ ಮಾಡ್ಕೊಳ್ಳೋಣ. ಮುಂದೆಗಡೆ ನೋಡಿ ವ್ಯೂ ಅಲ್ಲಿ ಸಕ್ಕತ್ತಾಗಿ ಕಾಣಿಸ್ತಾ ಇದೆ, ಫುಲ್ಲು ಫಾಗು. ಆಹಾ ಹಾ ಹಾ, ಏನು ಮಜಾ, ಏನು ಮಜಾ. ಓಕೆ, ಇವತ್ತು ಇಂಡಿಪೆಂಡೆನ್ಸ್ ಡೇ ಸ್ಪೆಷಲ್ ಏನು ಗೊತ್ತಾ? ಇನ್ನೊಂದು, ಇವತ್ತು ಎಂಟ್ರಿ ಝೋನಲ್ಲಿ ಹೋಗೋಣ, ಸ್ವಾತಂತ್ರ್ಯ ಕೊಟ್ಬಿಡೋಣ ನಾವು ಎಂಟ್ರಿ ಝೋನ್ಗೆ. ನಮ್ಮದು ಟೈರ್ ಪ್ರೆಷರು ಈ ಕಡೆ ಸೈಡ್ ಹಾಕೋಣ. ಓಹ್, ನೋಡಿ ಗ್ರೌಲ್ ಹೆಂಗಿದೆ ಟೆನ್ನಾರ್ದು. ಬಾ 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 ಬಾ, ಸಖತ್ತಾಗಿದೆ. ಡೇಟೋನವ್ರು ಹಿಂದೆನೇ ಇದ್ದಾರೆ. ಹಾಗೆ ಬಿಗ್ ಬೇ ತನಕ ಬಂದುಬಿಟ್ರೆ ಗಾಡಿನ ಒಂದು ಸ್ವಲ್ಪ ಹೊತ್ತು ನೋಡ್ಬೋದು. ಯಾಕಂದರೆ ಅದು 6 on 5 6 full carbon parts, suspension ಎಲ್ಲ ಸಖತ್ತಾಗಿದೆ ಅದರಲ್ಲಿ. ಆ ಸ್ಪೆಸಿಫಿಕ್ ವೆಹಿಕಲ್ಲೇ ನಾನು ಹುಡುಕ್ತಾ ಇದ್ದು ಈ ಗಾಡಿ ತೊಗೊಳಕ್ಕಿಂತ ಮುಂಚೆ. ಅದರಲ್ಲಿ ನನ್ನ ರಿಕ್ವೈರ್ಮೆಂಟ್ಸ್ ಅಂತೂ ಯಾವುದೂ ಸಿಗಲಿಲ್ಲ.
ಓಕೆ, ಪ್ರತಾಪ್ ಅಣ್ಣ ಮತ್ತು ನಿಖಿಲ್ ಇಲ್ಲೇ ಇದ್ದಾರೆ. ಏನಿಲ್ಲ, ಓಡೋದು ಅಷ್ಟೇ. ಹಾಂ, ಡೈರೆಕ್ಟ್ ಬಿಗ್ ಬೇ, ಎಲ್ಲೂ ಸ್ಟಾಪ್ಸ್ ಇಲ್ಲ. ವೀಲಿಂಗ್ ಗ್ಯಾಂಗ್ಗಳು ಏನು ಮಾಡ್ತಾರೆ ಅಂದರೆ ಆಪೋಸಿಟಲ್ಲೇ ತಿರುಗಿಸ್ಕೊಂಡ್ಬಿಡ್ತಾರೆ ಹಂಗೇನೆ. ಅದೊಂದು ತಲೆನೋವು. ಮತ್ತು ಹಂಗೆ ವೀಲಿಂಗ್ ಹೊಡ್ಕೊಂಡು ಬರ್ತಾನೆ ಇರ್ತಾರೆ ಈ ಕಡೆ ಸೈಡ್ಗೆ. ಈ ಲೇಔಟ್ಗಳು ಯಾವುದಾದ್ರೂ ಸ್ಟಾಪ್ ಆಗಿರೋ ಇರ್ತಲ್ಲ ಅಂಥವು, ಹಂಗೆ ಯಾವ್ದಾದ್ರು ರೋಡ್ಗಳಲ್ಲಿ ಮಾಡಿದ್ರೆ ಓಕೆ, ನೋ ಪ್ರಾಬ್ಲಮ್, ಯಾರು ಯೂಸ್ ಮಾಡ್ತಾ ಇಲ್ಲ ಅನ್ಬೋದು. ಬಟ್ ಪಬ್ಲಿಕ್ ರೋಡ್ಗಳಲ್ಲಂದರೆ ದೊಡ್ಡ ತಲೆನೋವು ಅದು. ಅಯ್ಯೋ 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 ಅಯ್ಯೋ, ಒಳ್ಳೆ ಮದ ಎಕ್ಕಿರೋ ಎಮ್ಮೆ ಥರ ಸಡನ್ನಾಗಿ ಅದೆಲ್ಲಿರುತ್ತೆ ಅನ್ನೋ ಗೊತ್ತಿಲ್ಲ, ಕಿತ್ಕೊಂಡ್ಬಂದ್ಬಿಡುತ್ತೆ ಜೋಶು. ಪೊಲೀಸ್ ಅಂಕಲು ವಿಲ್ಲಿ ಗ್ಯಾಂಗ್ಗಳು ಹಿಡಿಯೋಕ್ಕೆ ಪರವಾಗಿಲ್ಲ. ಫಸ್ಟ್ ಟೈಮ್ ಸೂಪರ್ ಬೈಕ್ಗಳು ಹಿಡಿದಿರಾ, ವಿಲ್ಲಿ ಗ್ಯಾಂಗ್ ಅವ್ರು ನಡೀತಾ ಇದ್ದಾರೆ. ಇವತ್ತೊಂದು ದಿನ ನೋಡಿ ಸೂಪರ್ ಬೈಕ್ಗಳವ್ರನ್ನ ಕೇಳಲ್ಲ ಪೊಲೀಸವರು. ಈ ವೀಲಿಂಗ್ ಅವ್ರ ಕಾಟ ಜಾಸ್ತಿ ಆಯ್ತಲ್ವ, ಏನು ಕುಣಿಸ್ಕೊಂಡು ಹೊಡಿತಾರೆ ನೋಡಿ ಕಾಲಿಗೆ ವೀಲಿಂಗ್ ಎತ್ತವ್ರಿಗೆ. ಪಾಪ ಅವ್ರ ಕುಂಡಿಗಳನ್ನೂ ಬಿಡಲ್ಲ, ಹೊಡೆದು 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 ಕುಣಿಸ್ಬಿಡ್ತಾರೆ. ಹಾಂ, ಹೋಗಿ ಆಫ್ ರೋಡೇ ಮಾಡಿಸ್ಬಿಟ್ಟೆ ಹೋಗಿ. ಬಾಯ್ಸ್ ಎಲ್ಲರಿಗೂ ಇವತ್ತು ಇಂಡಿಪೆಂಡೆನ್ಸ್ ಡೇ ದಿನ ಹುಡುಗನ್ಗೊಂದು ಫ್ಲೈ ಬೈ ಕೊಡೋಣ, ಕಾರ್ಗಳವರೆಲ್ಲ ಪಾಸ್ ಆಗಲಿ. ಇನ್ನೊಬ್ಬರು ಯತೇಂದ್ರ ಅಂತ ಇದ್ದಾರೆ, ಅವರು ಡೈರೆಕ್ಟಾಗಿ ಬಿಗ್ ಬೇ ಹತ್ರ ಬರ್ತೀನಿ ಅಂತ ಅಂದಿದ್ದಾರೆ.
ಓ ಏನು ಆಲ್ಮೋಸ್ಟ್ ಆಲ್ ಬಂದಿದ್ದೆಲ್ಲ ಚೆನ್ನಾಗಿತ್ತು, ಸ್ಟ್ರೆಚ್ಗಳು ಇಲ್ಲ ಅಂತಲ್ಲ. ಸ್ಟಾರ್ಟಿಂಗಲ್ಲಿ ಆ ವೀಲಿ ಗ್ಯಾಂಗಿಂದನೇ ಅರ್ಧ ಇಂಟ್ರೆಸ್ಟ್ ಹೊಂಟೋಯ್ತು ನಮಗೆ ನಿಧಾನಕ್ಕೆ ಬಂದರೆ. ಇವಾಗ ನೋಡಿದ್ರೆ ಒಂದು ಎರಡು ಸ್ಟ್ರೆಚ್ ಸಿಗ್ಗಾಕಿಲ್ಲ, ಫುಲ್ಲು ಟ್ರಾಫಿಕ್ಕು. ಓಕೆ, ಇನ್ನೇನಿಲ್ಲ, ಇನ್ನು 1 ಕಿಲೋಮೀಟರ್ ಒಳಗಡೆ ನಮಗೆ ಬಿಗ್ ಬೇ ಸಿಕ್ಬಿಡುತ್ತೆ. ಆಲ್ಮೋಸ್ಟ್ ಆಲ್ ಗೊತ್ತೇ ಆಗಲಿಲ್ಲ ಹೋಗಿ ಬಂದಿದ್ದು. ಓಹೋ, ನಮ್ಮ ಬಾಯ್ಸ್ ಆಲ್ರೆಡಿ ಬಂದು ಹೆಲ್ಮೆಟ್ ತೆಗ್ದು ಮಾತಾಡ್ಕೊಂಡಿದ್ದಾರೆ. ಅಷ್ಟು ಸ್ಲೋ ಆಗಿ ಹೋಗ್ಬಿಟ್ನಾ. ಪರವಾಗಿಲ್ಲ, ಬಂದವರೆ ಜನರು. ಮಹೇಶ್ಗೆ ಟೆನ್ ಅವರೊಬ್ಬರು ಬರಬೇಕಾಗಿತ್ತು. ಅದೇನಾ ಹಿತೇಂದ್ರ ಅಲ್ವಾ? ನಾನು ಹುಡುಕ್ತಾ ಇದ್ದೀನಿ ಅಲ್ಲಿ ಟೆನ್ ಆರ್ ನೋಡಿದ್ನಲ್ವಾ. ಎಷ್ಟೊತ್ತಾಯ್ತು ಬಂದು?
ನಾವು ಬಂದ್ವಿ ಬ್ರೋ, ನಾವು ಆಲ್ರೆಡಿ ತುಂಬ ಹೊತ್ತಾಯ್ತು.
ನಮ್ದೊಂದು ಸ್ವಲ್ಪ ಲೇಟ್ ಆಯಿತು.
ಹಾಂ, ನಾವು 7ಗೆ ಇಲ್ಲಿದ್ವಿ ಆಲ್ಮೋಸ್ಟ್.
ಓಕೆ ಓಕೆ, ಸಾರಿ ಸಾರಿ ಸಾರಿ, ಒಂದೊಂದು ನಿಮಿಷ ಬಂದೆ. ನಿಮ್ಮ ಹೆಸರು?
ಆಯ್ತು.
ಹಾಂ, ಸಾರಿ, ಆದಿತ್ಯ.
ಆದಿತ್ಯ. ಆದಿತ್ಯ.
ನಿಮ್ಮ ಹೆಸರು?
ಗಣೇಶ್.
ಹಾಂ, ಓಕೆ, ಪವನ್ ಅಂತ. ಬರೋಕೆ ತುಂಬ ಟ್ರಾಫಿಕ್ ಇತ್ತಲ್ಲ ಅಣ್ಣ,
ಜಾಗನೇ ಇಲ್ಲ ಎಲ್ಲೂ ಓವರ್ಟೇಕ್ ಮಾಡೋಕ್ಕೆ.
ಒಂದು 2-3 ಸ್ಟ್ರೆಚ್ ಸಿಕ್ತು, ಅದಾದಮೇಲೆ ತುಂಬ ಇದಾಗೋಯ್ತು. ಕ್ಯಾಮ್ರಾ ನೋಡಿ ಮತ್ತೆ ಒಡೆದೋಗಿದೆ. ಹೊಟ್ಟೆ ಉರ್ಸಕ್ಕಂತಾನೆ ಆಗುತ್ತೋ ಏನೋ ಗೊತ್ತಿಲ್ಲ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಇನ್ನೇನು ಬಿಡೋದಷ್ಟೇ. ಓ.